ಕಾರಟಗಿ ತಾಲೂಕಾದ ನಂತರ ಪುರಸಭೆಗೆ ಅದೆಷ್ಟೋ ಅಧಿಕಾರಿಗಳು ಬಂದು ಹೋಗ್ತಾ ಇದ್ದಾರೆ. ಬಂದಂತಹ ಅಧಿಕಾರಿಗಳೆಲ್ಲ ಕೆಲವು ದಿನಗಳ ಕಾಲ ಪತ್ರಿಕಾ ಮಾಧ್ಯಮಗಳಿಗೆ ಪೋಸ್ ಕೊಟ್ಟು ಜನಸೇವಕರಂತೆ ಸ್ವಯಂ ಘೋಷಿಸಿಕೊಂಡು ಒಂದೆರಡು ವರ್ಷ ಡ್ಯೂಟಿ ಮಾಡಿ ಬೇರೆಡೆ ವರ್ಗಾವಣೆಯಾಗಿ ಆರಾಮಾಗಿ ಸಂತೋಷದ ಜೀವನ ಸಾಗಿಸುತ್ತಾರೆ. ಆದರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸ್ಯಾಲರಿ ಪಡೆದು ಸಾರ್ವಜನಿಕರ ಹಿತಾಸಕ್ತಿಯನ್ನು ಮರೆತು, ಮೈ ಮರೆತು ಸಾರ್ವಜನಿಕರ ಹಿತಾಸಕ್ತಿಯನ್ನು ಬದಿಗೊತ್ತಿದಂತಹ ಜೀವಂತ ಸಾಕ್ಷಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸಾರ್ವಜನಿಕರು ಪ್ರಾಣ ಸಂಕಟ ಅನುಭವಿಸುತ್ತಿದ್ದರೂ don't care ಎನ್ನುವ ಅಧಿಕಾರಿಗಳಿಗೆ, ಯಾರೇ ಎನ್ನದ ಅಧಿಕಾರಿಗಳಿಗೆ ಏನನ್ನಬೇಕು, ಏನು ಅನ್ನಬಾರದು ಅನ್ನೋದನ್ನು ನೀವೇ ತಿಳಿದುಕೊಳ್ಳಿ. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 3 ಮತ್ತು ವಾರ್ಡ್ ನಂಬರ್ 6ರಲ್ಲಿ ವಾಸಿಸುವಂತಹ ಬಡ ಜನಗಳು ಜೀವ ಅಂಗೈಯಲ್ಲಿಟ್ಟುಕೊಂಡು ಶೌಚಾಲಯಕ್ಕೆ ಹೋಗಿ ಬರುತ್ತಿದ್ದಾರೆ. ಶೌಚಾಲಯಕ್ಕೆ ಹೋಗಲು ಹೆದರುತ್ತಿದ್ದಾರೆ. ಶೌಚಾಲಯಕ್ಕೆ ಹೋದರೆ ತಿರುಗಿ ಬರೋದೇ ಡೌಟ್ ಎನ್ನುವಂತಹ ಗಂಭೀರ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಜನಪ್ರತಿನಿಧಿಗಳಂತೂ ಜನಗಳನ್ನು ಕುರಿಗಳಂತೆ ಭಾವಿಸುತ್ತಿರಬೇಕು. ಕನಿಷ್ಠ ಸೌಕರ್ಯಗಳಿಲ್ಲದ ಶೌಚಾಲಯಗಳಿಗೆ ಸುಣ್ಣ ಬಣ್ಣ ಹಚ್ಚಿ ಬಿಲ್ ಎತ್ತುವಳಿ ಮಾಡಿಕೊಂಡು ಅವರ ಪಾಡಿಗೆ ಅವರು ಕೂಡ ಆರಾಮಾಗಿದ್ದಾರೆ. ಆದರೆ ಮತ ನೀಡಿದವರ ಪಾಡು ಮತ್ತು ಅವರ ಕೇಡು ಕೇಳೋರಿಲ್ಲ, ಕೇಳೋರಿಲ್ಲ, ಕೇಳೋರಿಲ್ಲ. 2 ವರ್ಷಗಳಿಂದ ಇಲ್ಲಿನ ಐಮಾಸ್ಕ್ ಲೈಟು ಬೆಳಗುತ್ತಾ ಇಲ್ಲ. ಇದು ಸಂಪೂರ್ಣವಾಗಿ ದುರಸ್ತಿಯಲ್ಲಿದೆ. ಶೌಚಾಲಯದ ಪಕ್ಕದ ಟಿಸಿಗೆ ಬಳ್ಳಿ ಸುತ್ತಿ ಅಪಾಯವನ್ನು ಸೂಚನೆ ನೀಡಿದೆ. ಶೌಚಾಲಯಕ್ಕೆ ಮುಳ್ಳು ಪೊದೆಗಳು ಮತ್ತು ಜಾಲಿ ಮರಗಳು ಬೆಳೆದು ನಿಂತಿವೆ. ಶೌಚಾಲಯ ಒಳಗಡೆ ಸಿಮೆಂಟ್ ಕಾಂಕ್ರೀಟ್ ಕುಸಿದು ಗುಂಡಿಗಳು ನಿರ್ಮಾಣವಾಗಿವೆ. ಅದೆಷ್ಟೋ ಮಹಿಳೆಯರು ಶೌಚಾಲಯಕ್ಕೆ ಹೋಗಿ ಆಯ ತಪ್ಪಿ ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು, ಶೌಚಾಲಯವನ್ನು ದುರಸ್ತಿಗೊಳಿಸಬೇಕು. ಇಲ್ಲವಾದರೆ ಪುರಸಭೆಗೆ ಮುತ್ತಿಗೆ ಹಾಕಬೇಕಾಗುತ್ತದೆ ಎಂದು ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹೇಳ್ರಕ್ಕ, ಏನು ಸಮಸ್ಯೆ ನಿಮ್ಮದು?
ಪಾಯ್ಖಾನೆ ಇಲ್ಲ ನೋಡ್ರಿ, ಈ ವಾರ್ಡಿಗಂತೂ ಪಾಯ್ಖಾನೆ ಇಲ್ಲ. ಹೆಣ್ಮಕ್ಳದ್ದು ಎಲ್ಲ ನೋಡಿ ಬರ್ರಿ, ಅದ್ರ ಒಳಗೆಲ್ಲ ಬಿದ್ದೋಗೈತೆ. ನಮ್ಮ ಪರಿಸ್ಥಿತಿ ಹಿಂಗೈತೆ, ಬಿದ್ದೀವಿ, ಮೈ ಇಂಥ ಚಪ್ಪಿ ಇದಾಗೈತೆ, ಕೈ ಹಿಂಗಾಗೈತೆ.
ನಿನ್ನೆ ಒಂದು ದಿನಕ್ಕೆ 3000 ರೂಪಾಯಿ ಇಟ್ಟು ಬಂದೀನಿ ನಾನು ದವಾಖಾನಿಗೆ ಹೋಗಿ.
ಇದ್ರಾಗ ಬಿದ್ದೇನ?
ಹ್ಞೂ, ಇದ್ರಾಗ ಬಿದ್ದೀನಿ ರೀ, ಇದ್ರಾಗ ಬಿದ್ದೀನಿ ರೀ. ನಿನ್ನೆ ಹೋಗಿ ನಮ್ಮ ಹುಡುಗ ಹೋಗಿ ತೋರ್ಸ್ಕೊಂಬಂದೈತ್ರಿ. ಆದ್ರೆ ಅವು ಚೀಟಿ ತಂದು ತೋರ್ಸಂದ್ರೆ ತೋರ್ಸಲ್ರಿ. ಹ್ಞೂ, ಒಳಗೆ ನೋಡಿರಿ, ಒಳಗಂತೂ ಬೇಸಿಲ್ಲ ರೀ, ಎಲ್ಲ ಬಿದ್ದೋಗೈತೆ ಅದು. ಅದು ಬಂದು ಮುರ್ಕೊಂಡು ಬಿದ್ದಿತ್ತು ರೀ. ನಾನು ಹೆಂಗೆ ಎದ್ದಿನಿ ಹೆಂಗೆ ಬಿದ್ದಿನೋ ಗೊತ್ತಿಲ್ಲ. ಅಲ್ರಿ.
ಮತ್ತೆ ಹಿಂಗೆ ಬಿದ್ದು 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 ನಾವ್ ಏನ್ ಮಾಡೋಣ?
ಮುಗ್ಲಾಗಿ.
ಮುಗ್ಲಾಗಿ ಕೇಸಿ ಏನ್ ದುಡ್ಕೊಂಡ್ ತಿಂಬಾರ, ನಾವ್ ಏನ್ ಮಾಡ್ಬೇಕು? ಬಗನ್ ಬಿದ್ರ ಹಿಂಗೆ ಬಿದ್ಕಂತ ಕುಂತ್ಕೊಂಡಪ್ಪ ಅಂದ್ರ ಪೈಕನ್ ಕಟ್ಸಕ್ ಒಲ್ಲೆ ಅಂತ್ರಿ. ಓ ಎಲೆಕ್ಷನ್ ಬಂದ್ಗಟ್ಲೆ ಕಾಲು ಕೈ ಹಿಡ್ಕಣಕ್ ಬರ್ತ್ರಿ. ಅವಾಗ ನಾವ್ ಓಟ್ ಹಾಕ್ಬೇಕು, ಇವಾಗ ನಮ್ಗೆ ಮಾಡಿ ಕೊಡಕ್ ಬರಲ್ಲ. ನಾವ್ ಒಬ್ರ ಬಂದು ಕಾಸಿ ಬಿದ್ದು ಬಾಲ್ಯ ಅದ್ರ ಸತ್ನಂದ್ರ ಯಾರ್ ಕೇಳ್ತಾರ ನಮ್ಮ? ಆ ಮಕ್ಕಳಲ್ಲೇ ನಮ್ಮ ದೊಡ್ಡಿಗೆ ಹೋಗಿದ್ಲು, ಎಲ್ಲಿಗೆ ಹೋಗ್ಯಾಳ ಎಲ್ಲಿಗಿಲ್ಲ, ಅಲ್ಲೇ ಪೈಕನಾಗ ಬಿದ್ದು ಬಿಡೋದ್ ನಾವು. ಒಳಗ್ ಬಿದ್ರ ಕಾಣದ ಇಲ್ಲ ನಾವು. ಏನ್ ಮಾಡ್ಬೇಕು ಹಿಂಗಾದ್ರ ನಾವು? ನೀವು ಓಟ್ ಇದ್ದಾಗ ನಿಮ್ ಕೆಲ್ಸ ಇದ್ದಾಗ ಆಟ ಬರ್ತೀರಿ, ನಿಮ್ ಕೆಲ್ಸ ಆದ್ಮೇಲೆ ಒಳ್ಳೆ ನೋಡ್ತಾರ ನಮ್ಮನ್ನ. ಮಾಡಿಕೊಡ್ರಿ ಈಗ ನೀವು. ನೋಡ್ರಿ, ನಮಗ ಈ ಪೈಕೇನ್ ಮಾಡಿ ಕೊಡ್ಲೇಬೇಕು ನಮಗೆ. ಪೈಕೇನ್ ಮಾಡ್ಕಪ್ಪ ನಾವು ಓಸ್ ಮಂದಿ ಪುರಸಭೆಗೆ ಬರೋದ ಗಟ್ಟಿ ನೋಡು. ಬಿಡೋದಿಲ್ಲ ನಾವೇನು. ನಿಮ್ ಕೆಲ್ಸದ ನೀವ್ ಆಟ ಬಂದಿ ಅಂದ್ರೆ ನಮ್ ಕೆಲ್ಸದ ನಾವ್ ಬರ್ಬೇಕು. ಮತ್ತೀಗ ಬಿಡುಗಡೆ ಇಲ್ಲ. ವಾರ ಕುಂದ್ರಾಕ ಒಂದ್ ಒಂದ್ ಹೋಗಕನ ಐತೆ ಇಲ್ಲಿ ಒಂದ್ ತಡ್ಗನ್ ನಮಗೆ. ರೋಡಿ ಕುಂದ್ರನ ಈಗ ಪೈಕೇನ್ ಇದ್ದಾರಂತ ಮನೆ ಕುಂದ್ರ, ಇಲ್ದಾರ ಏನ್ ಮಾಡಕ್ ನಾವ್ ಬಡವ್ರು ಇಲ್ಲಿ ಬರ್ಬೇಕಾತೈತೆ. ಮೊನ್ನೆ ನಮ್ಮ ಹುಡುಗಿ ಬಿದ್ದ ಕಾಸಿ ಸೊಂಟ ಮುರ್ಕೊಂಡ ಕಾಸಿ 2-3 ದಿನ ತೋರ್ಸ್ಕೊಂಬಂದಾಳ. ಬರೇ ಬೀಳೋದ ಆಗೈತೆ. ಆ ಜೋಗಮ್ಮದಕ್ಕೆ ಒಂದ್ ಬಿದ್ದೈತೆ.
ಏ ಪೈಖಾನೆ ಕಟ್ಸಿಕೊಡ್ರಿ ಮೊದ್ಲ ಅದನ್ನ. ಮುಜಾರಾಗಿ ನಾವ್ ಏನ್ ಮಾಡ್ಬೇಕು ನೋಡು ಬಗ್ಸ್ಕೊಂಡು. ಅರೇದವ್ರು ತಾವಂತೂ ಎದ್ದು ಬರ್ತಾರೆ, ನಮ್ಮಂತ ಒಳ್ಳೆ ಸುಡ್ಗಾಡಿಗೆ ಹೋಗೋದು ನೋಡು, ಅದ ಪೈಖಾನ್ಯಾಗ ಹೋಗೋದ. ಏ ಎಷ್ಟೊಂದ್ ದಿನ ಆಯ್ತು ಬಿಡ್ರಿ, ಇಬ್ರು ಮೂವರ ಹಂಗ ಎದ್ದೆದ್ದು ಬಿದ್ದು ಬಿದ್ದು ಬಂದಾರ. ಹಂಗ ಅಂತದ್ ಕಚ್ಚಿ ಹೋಗ್ಯಾರ, ಅಂತದ್ ಸುಣ್ಣ ಬಡ್ದು ಹೋಗ್ಯಾರ ಬಣ್ಣ.
ಈಗ ನಿಮ್ದ್ ಒಳಗ್ ಏನೈತೆ ಗೊತ್ತೈತೆ, ಇನ್ನೊಂದ್ ಚಲೋ ಬರ್ತೈತೆ ಮಂದಿ ಈಗ.
ಈಗ ನೋಡಿ ಬರ್ರಿ ಅಲ್ಲಿ ಒಳಗೆ ಹೆಂಗೈತೆ ಎಂಬುದು.
ಹಂಗದು
ನಮ್ಮಂತವ್ ಏನ್ ಮಾಡ್ತೀವಿ ಮುಜಾವು? ನಡು ಬಗ್ಸ್ಕೊಂಡು ಎದ್ದು ಬರೋದನ್ನ ಆದೀತ.
ಒಂದ್ ಸ್ವಲ್ಪ ಬೇಸದಾರ ಎದ್ದು ಬಂದಾರ. ನಮ್ಮಂತ ಪುರ್ಲಾಳ್ ಬಿದ್ವಿ ಅಂದ್ರ ನಮ್ಮನ್ನ ದೇವ್ರ ಯಾರು ಕಾಪಾಡ್ತಾರ ಅದ್ರಾಗ? ಬರೇ ನೀವು ಕೆಲ್ಸ ಇದ್ದಾಗ ಅಷ್ಟ ಬಂದ್ ಕೈ ಮುಗ್ತಿರಿ, ಮತ್ ನಿಮ್ದ ನಮ್ದ್ ನೋಡ್ಬೇಕಲ್ಲ ನೀವು. ಎಲ್ಲ ದೇಶನ ನೋಡ್ಬೇಕಲ್ಲ, ಹೆಂಗೈತೆ, ಯಾವ ವಾರ್ಡ್ ಹೆಂಗೈತೆ, ಎಲ್ಲೇ ಇದಾರ ಜನ ಅನ್ನೋದು. ಮತ್ ನಾವಂತೂ ಎಲ್ಲಾರು ಪುರಸಭೆ ಬರೋದ್ ಗ್ಯಾರಂಟಿ ನೋಡ್ರಿ. ಅಲ್ಲಿ ತನ ಇಟ್ಕಂತ್ರ ಏನ್ ನೀವು ಬಂದು ಓಕೆಮ್ಮ ಮಾಡಿಕೊಡ್ತೀವಿ, ಮರದಿಲ್ಲ ಹೆಣ್ಮಕ್ಳಿಗೆ ಅಂದ್ರ ಮತ್ತೆ ನಾವು ಇಲ್ಲೇ ಇರ್ತೀವಿ. ಇಲ್ಲಮ್ಮ ನಾವು ಅದು ರೂಮ್ ಇರ್ತೀವಿ ಅಂದ್ರೆ ನಾವು ಬರ್ತೀವಿ. ಮತ್ತೆ ನಿಮ್ ತಲ್ಲಿ ಈಗ ನಮ್ದೈತೆ ನಾವ್ ಬರ್ತೀವಿ, ನಿಮ್ದಿದ್ದ ನೀವು ಕೈ ಮುಗ್ದಿರಿ, ಈಗ ನಮ್ದೈತೆ ನಾವ್ ಕೈ ಮುಗ್ತೀವಿ ಬಂದು, ತಪ್ಪೇನೈತಿ?
ಹ್ಮ್.
ಪೈಖಾನೆ ಆಗ್ಬೇಕು ನೋಡ್ರಿ, ನಮ್ಗೆ ಹೆಣ್ಮಕ್ಳಿಗೆ ಮರೋದಿಲ್ಲ ಏನಲ್ಲ.
ನಮ್ಗ್ ಮರ್ಯಾದಿಲ್ಲ
ಒಟ್ಟ ಮೂವರ್ ನಾಲ್ಕು ಮಂದಿ ಬಿದ್ದಾರ ಇದ್ರಾಗ. ನೋಡ್ರಿ ಹೆಂಗ್ ಮಾಡ್ತೀರಿ ಹಂಗೆಲ್ಲ. ನಾಳೆ ಎಲೆಕ್ಷನ್ ಬರ್ರಿ.
ನಾವಂತೂ ಬರೋದ್ ಗಟ್ಟಿ ನೋಡಿ.
ಪುರಸಭೆಗೆ ಬರ್ತೀವಿ ನೋಡ್ರಿ ನಾವು.
ತಿಂಗಳಾಗ ಬಂದ್ ಮಾಡಿ ಕೊಡ್ಕೊಂಡ್ ಗ್ಯಾರಂಟಿ ಬರ್ತೀವಿ ನಾವ್ ಅಲ್ಲಿ.
ಅಷ್ಟ ಮಾಡ್ಬೇಕು ಮತ್ತೆ, ಇಲ್ಲದ್ರಪ್ಪ ನಮ್ಮ ಮನೆಗೆಲ್ಲ
ಮಂದಿ ಕಾಲ್ ಹೋಗಣ್ರಿ.
ನಾಳೆಗೆ ಬರ್ತೀವಿ ನಾವು ಪುರಸಭೆಗೆ ಬಂದು ಇಲ್ಲಿ ಬಂದು ನೋಡ್ಕೊಂಡು ಹೋದ್ರೆ ಸರಿ ಆತದ.
ಅಂಬ್ರಮ್ಮ ಅಂಬ್ರಮ್ಮ ಇದ್ದಾಗ.
ಬಸ ಬಿಡದ ಅಂತ ಬಸ ಬಿಡದ ಬಸ ಬಿಡದಾಗ ಐತೆ, ಬಸ ಬಿಡದಾಗ ಐತೆ. 2 3 6 6 ಬರ್ತಾರೆ. 6 ಇಲ್ಲೇ ಬರ್ತಾರೆ. ಹ್ಞೂ, ಇಲ್ಲ ಮುಂದೆ ಹತ್ತು ಹೋಗಲ್ಲ ಅಂತಲ್ಲ. ಇಲ್ಲಿ 6 ವಾರ್ಡ್ ಕಂಪ್ಲೀಟ್ ಇಲ್ಲಿ. ಇದು ಒಂದೇ ವಾರ್ಡ್ ಅಲ್ಲ, ಒಂದೇ ವಾರ್ಡ್ ಬಂದು ಇಲ್ಲೇ 1 2 6. ಆದ್ರೆ ಜಲ್ದಿ ಮಾಡ್ಬೇಕು, ಯಾಕಂದ್ರೆ ಹೆಣ್ಮಕ್ಳು ತಿಪ್ಪಲು ಐತೆ ಮತ್ತೆ. ಮತ್ತೆ ಆಮೇಲೆ ಮತ್ತೆ ರಾತ್ರಿ ಹೋಗ್ಬೇಕಾತ್ ಮತ್ತೆ ರಾತ್ರಿ.
ಮಳಿ ಒಂದ್ ಹತ್ತಿಗೆಂದೈತಿ ಈಗ.
ಅವರೇ ಜಾಸ್ತಿ ಬಂದ್ರೆ ಯಾರು ಯಾರು ಅವರೇ ಅದು ಅವ್ರ ಕೂಲಿ ಮಾಡೋರೆಲ್ಲ ಸೊಟ್ಟ ಯಾರು ಅಲ್ಲಿ ಚಲೋ. ಮೂರು ವಾರ್ಡ್ ಬಂದು ಇಲ್ಲೇ ಬರ್ತಾರೆ. ಇದು ಒಂದು ಇರೋದು. ಈಗ ಅದು ಬಂದೇ ಅಷ್ಟು 2-3 ತಾಸು ಆಗ್ತೀಗ. ಮ್ಯಾಗ ತೋರಿಸ್ಬೇಕ ರೊಕ್ಕ ಸಲುವಾಗಿ. ಆದಷ್ಟು ಜಲ್ದಿ ಮಾಡಿಸ್ಬೇಕು ಅದು. ಈಗ ಹೆಣ್ಮಕ್ಳು ಬರೋದಿಲ್ಲ. ಹಾಂ,
ಎಲ್ಲಾರು ಬರ್ತಾರ್ರಿ.
2 3 ಇದು ನಮ್ದು 6. ಈಗ ಐತಿ ಒಂದು ವರ್ಷ 2 ವರ್ಷ. ಇದು ಒಂದೇ ಇರೋದು ಪೈಕೇನಿಲ್ಲಿ.